ನಮಸ್ಕಾರ, ಕರ್ನಾಟಕ ಚಾಲಕರ ಯೂನಿಯನ್ನಿಂದ ಸತೀಶ್ ಮಾತಾಡ್ತಾ ಇರೋದು. ಸ್ನೇಹಿತರೆ, ಏನಿವತ್ತು ಕುತೂಹಲದಿಂದ ಕಾಯ್ತಾ ಇದ್ರಿ ಕರ್ನಾಟಕ ಹೈಕೋರ್ಟ್ನಲ್ಲಿ ಏನು ತೀರ್ಪು ಬರುತ್ತೆ ಅನ್ನೋದು. ತೀರ್ಪು ಬರೋದಕ್ಕೆ ಇನ್ನೂ ಕಾಲಾವಕಾಶಗಳು ತುಂಬ ಇದೆ. ತೀರ್ಪೇನು ಇವತ್ತೇ ಬರೋದಿಲ್ಲ. ಏನು ರಾಜ್ಯ ಸರ್ಕಾರ ಹನ್ನೊಂದು ಜನಗಳ ಒಂದು ಸಮಿತಿಯನ್ನು ಮಾಡಿತ್ತು. ಆ ಸಮಿತಿಯ ವರದಿ ಸಲ್ಲಿಕೆ ಆಗಬೇಕಾಗಿತ್ತು ಇವತ್ತು. ಇವತ್ತು ಕೂಡ ಸಲ್ಲಿಕೆ ಆಗಿಲ್ಲ. ಆ, ಏನು ಸರ್ಕಾರದಿಂದ ಅಡ್ವೊಕೇಟ್ ಜನರಲ್ ಅವರು ಕಂಟೆಂಪ್ಟನ್ನು ಮೂವ್ ಮಾಡಿದ್ದಾರೆ. ಕಂಟೆಂಪ್ಟನ್ನು ಕೂಡ ಹಾಕೋದಕ್ಕೆ ನಿಮ್ಮ ವೈಯಕ್ತಿಕ, ಅದು ಸಾರಿಗೆ ಇಲಾಖೆಗೆ ಸಂಬಂಧಪಟ್ಟ ವಿಚಾರ, ನೀವು ಮಾಡ್ಕೊಳ್ಳಿ ಅಂತ ಕರ್ನಾಟಕ ಹೈಕೋರ್ಟ್ ತೀರ್ಪನ್ನು ಕೊಟ್ಟಿದೆ. ಅದ್ರ ಪರವಾಗಿ ನೋಡೋಣ, ಮುಂದಿನ ದಿನಗಳಲ್ಲಿ ಸಾರಿಗೆ ಇಲಾಖೆ ಅಧಿಕಾರಿಗಳು ಕಂಟೆಂಪ್ಟನ್ನು ಇನ್ನೂ ಮೂವ್ ಮಾಡಿ ವೆಹಿಕಲ್ಗಳನ್ನ ಹಿಡಿಯುವಂತಹ ಕೆಲಸಗಳನ್ನ ಮಾಡ್ತಾರೋ ಇಲ್ಲ ಇದನ್ನೇ ಹೇಳ್ಕೊಂಡು ಮುಂದುವರಿಸ್ಕೊಂಡು ಆಟೋ ಚಾಲಕರುಗಳ ಜೀವನದ ಜೊತೆಯಲ್ಲಿ ಚೆಲ್ಲಾಟ ಆಡ್ತಾರೋ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗುತ್ತೆ. ಒಟ್ಟು ಕರ್ನಾಟಕ ಹೈಕೋರ್ಟ್ನ ಮುಂದಿನ ವಿಚಾರಣೆ ಹದಿನೈದನೇ ತಾರೀಕು ಅಕ್ಟೋಬರ್ ತಿಂಗಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮುಂದುವರೆದಿದೆ. ನೋಡೋಣ, ಮುಂದಿನ ವಿಚಾರಣೆಯಲ್ಲಿ ಏನೆಲ್ಲ ತೀರ್ಪುಗಳನ್ನ ಕೊಡ್ತಾರೆ ಅಂತೇಳಿ ಕುತೂಹಲದಿಂದ ಕಾಯುವಂತಹ ಒಂದು ನಿರೀಕ್ಷೆಯ ದಿನ ಚಾಲಕರಿಗೆ ಹದಿನೈದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು. ಧನ್ಯವಾದ.